Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಸೋಮವಾರ ಅಷ್ಟಮಿ ತಿಥಿ ಇದೆ. ನಾವು ಸೋಮವಾರ ಅಂದಾಗ ಶಿವಸ್ವಾಮಿಯನ್ನು ಪೂಜಿಸುವಂಥದ್ದು. ಸೋಮವಾರ ವಾರದಲ್ಲಿ ಮೊದಲನೇ ದಿನ, ವರ್ಕಿಂಗ್ ಡೇ ಅಂತ ಕೂಡ ನಾವು ಅದನ್ನು ಪರಿಗಣನೆಗೆ ತಗೊಳ್ಳೋದ್ರಿಂದ ಈ ದಿನ ಬಹಳ ಮುಖ್ಯವಾಗಿ ಅಷ್ಟಮಿ ತಿಥಿ ಬಂದಿದೆ. ಅಷ್ಟಮಿ ಅಂದರೆ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ಕಾಲಭೈರವನಿಗೆ ಪೂಜೆ ಮಾಡುವಂಥ ದಿನ, ವಾರಾಹಿ ದೇವಿಯನ್ನು ಆರಾಧನೆ ಮಾಡುವಂಥ ದಿನ ಈ ದಿನ ಸ್ನೇಹಿತರೆ. ತುಂಬ ಜನಕ್ಕೆ ಒಂದು ಮನೆ ಕಟ್ಟುವಂಥ ಆಸೆ ಬಹಳ ಕೋರಿಕೆಯಾಗೇ ನಿಂತಿರುತ್ತೆ. ಅಥವಾ ಏನೋ ಶತ್ರುಗಳಿಂದ ನಮಗೆ ಒಂದು ಕಷ್ಟ ಅನ್ನೋದು ಬರ್ತಾ ಇದೆ, ಅಥವಾ ಅವ್ರು ಏನೋ ಸಮಸ್ಯೆಗಳು ನಮ್ಗೆ ತಂದಿದ್ದಾರೆ. ಈ ಥರ ಇದ್ದಾಗ ಸೋಮವಾರ ಬಹಳ ಮುಖ್ಯವಾಗಿ ಕಪ್ಪು ನಾಯಿಗೆ ಆಹಾರವನ್ನು ಕೊಡಿ. ಕಾಲಭೈರವನ ಹತ್ತಿರ ಇರುವಂಥದ್ದು ನಾಯಿಗಳು ಸ್ನೇಹಿತರೆ. ನಾಯಿಗಳನ್ನು ತುಂಬ ಜನ ಸಾಕ್ತಾರೆ, ಅವುಗಳಿಗೆ ನೀವು ಆಹಾರ ಕೊಡಬಹುದು. ಬೀದಿ ನಾಯಿಗಳಿಗೂ ಕೂಡ ಎಚ್ಚರಿಕೆಯಿಂದ ನಾವು ಮಾಡಬೇಕಾಗುತ್ತೆ. ಇದನ್ನು ರೊಟ್ಟಿ, ಬಿಸ್ಕೆಟ್ಟು, ಹಾಲು, ಆಹಾರ ಏನಾದರೂ ಪರವಾಗಿಲ್ಲ ಕೊಡಿ. ನಿಮಗೆ ಕಾಲಭೈರವನ ದೇವಸ್ಥಾನ ಇದ್ದರೆ ಪೂಜೆ ಮಾಡ್ಕೊಂಡು ಬನ್ನಿ ಸ್ನೇಹಿತರೆ. ಕಾಲಭೈರವನಿಗೆ ತುಂಬಾ ವಿಶೇಷವಾಗಿ ಅರಿಶಿಣ ಕೊಂಬಿನ ಹಾರ ಹಾಕ್ತಾರೆ ದೇವಸ್ಥಾನಗಳಲ್ಲಿ. ಯಾರಾದರೂ ಸಂಕಲ್ಪ ಮಾಡಿಕೊಂಡಿದ್ರೆ ದೊಡ್ಡ ದೊಡ್ಡ ಕೋರಿಕೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಸಾಧಾರಣವಾಗಿ ನಾವು ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೂಡ ಸಾಕು, ಅಷ್ಟು ವಿಶೇಷವಾದ ಅನುಗ್ರಹ ತೋರಿಸ್ತಾರೆ ಸ್ವಾಮಿ. ಮುಖ್ಯವಾಗಿ ನಾನು ಹೇಳಿದೆ ಅಷ್ಟಮಿ ತಿಥಿ ಅಂತ. ಅಷ್ಟಮಿ ಅಂದಾಗ ತುಂಬ ಜನಕ್ಕೆ ಭಯ ಇರುತ್ತೆ, ಅಷ್ಟ ಕಷ್ಟಗಳು ಬರುತ್ತೇನೋ ಅಂತ. ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಶಕ್ತಿ ಹೊಂದಿರುವಂಥ ದಿನ ಅಂತ ಹೇಳಬಹುದು. ಎಕ್ಕದ ಗಿಡಗಳು ಎಲ್ಲಿ ಜಾಸ್ತಿ ಇರುತ್ತೋ ಆ ಜಾಗದಲ್ಲೆಲ್ಲ, ಆ ಪ್ರಾಂತ್ಯದಲ್ಲೆಲ್ಲ ತುಂಬಾ ವ್ಯವಸಾಯ ಚೆನ್ನಾಗಿ ಮಾಡಿಕೊಳ್ಬಹುದು ಅನ್ನೋದು ಒಂದು ಪ್ರತೀತಿ, ನಂಬಿಕೆ ಮಾಡ್ತಾರೆ ಕೂಡ ಸ್ನೇಹಿತರೆ. ಈಗ ಈ ಜಾಗ, ಈ ಸ್ಥಳಗಳ ಒಂದು ಅಭಾವ ಇರೋದ್ರಿಂದ ನಾವು ಎಕ್ಕದ ಗಿಡಗಳನ್ನು ಬಿಡಲ್ಲ, ಒಳ್ಳೆ ದೇವತಾ ವೃಕ್ಷಗಳನ್ನು ಬಿಡೋದಿಲ್ಲ. ಅದನ್ನು ಕಡಿದು ಏನೋ ಒಂದು ಮಾಡ್ಕೊಳ್ತಾ ಇರ್ತಾರೆ. ಈ ಥರ ಇರಬೇಕಾದ್ರೆ ಮನೆಗಳ ಹತ್ರ ಕೆಲವೊಬ್ಬರು ಇರಬಾರ್ದು ಅಂತ ಹೇಳ್ತಾರೆ, ಕೆಲವೊಬ್ಬರು ಇದಿದ್ದರೆ ಒಳ್ಳೆಯದು ಅಂತ ಹೇಳ್ತಾರೆ. ಆದರೆ ಈ ಎಕ್ಕದ ಬಿಳಿ ಎಕ್ಕದ ಗಿಡ ಅದಕ್ಕಷ್ಟ ಅದೇ ಬೆಳೆದು ಬಂದಾಗ ಮನೆಗಳ ಹತ್ರ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯದು ಕೂಡ. ನೀವು ಬಿಳಿ ಎಕ್ಕದ ಒಂದು ಎಲೆಯನ್ನು ತಗೊಂಡು ಬಂದಿದ್ದೆ ಬೆಳಗ್ಗೆನೇ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ನಿಮಗೆ ಎಷ್ಟೊತ್ತಿಗೆ ಸಮಯ ಆಗುತ್ತೋ ಅಷ್ಟೊತ್ತಿಗೆ ಒಂದು ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಕೊಂಡ್ಬಿಟ್ಟು ಒಂದು ಪ್ಲೇಟಲ್ಲಿ ಇಡಿ. ಬೆಲ್ಲ ನಿಮಗೆ ತೋಚಿದಷ್ಟು ಇಡಿ ಸ್ನೇಹಿತರೆ. ಯಾಕೆ ಇದನ್ನು ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಸಾಲ ತೀರಿಸೋದಕ್ಕೆ, ಗಿರ್ವಿ ಇಟ್ಟಿರುವ ಒಡವೆಗಳು ವಾಪಸ್ ಬರೋದಕ್ಕೆ, ಹೊಸದಾಗಿ ಒಡವೆಗಳನ್ನು ಮಾಡಿಸ್ಕೊಳ್ಳೋದಕ್ಕೆ, ಭೂಮಿ ತಗೊಳ್ಳೋದಕ್ಕೆ. ತುಂಬ ಜನಕ್ಕೆ ಆ ಒಂದು ನಮ್ಮ ಜಾತಕದಲ್ಲಿ ಸ್ವಂತ ಮನೆಯೇ ಇಲ್ವೇನೋ, ಸ್ವಂತ ಜಾಗ, ಸ್ವಂತ ಗೂಡು ಅನ್ನುವ ಯೋಗ ಇಲ್ವೇನೋ ಅಂತಂದ್ಬಿಟ್ಟು ವರ್ಷಾನುಗಟ್ಟಲೆ ಅಲೀತಾ ಇರ್ತಾರೆ. ಅಂತಹವರು ಮಾಡ್ಕೊಳ್ಳಿ. ಮನೆ ಕೂಡ ಬರುತ್ತೆ, ಆಸ್ತಿ ಕೂಡ ಬರುತ್ತೆ, ದುಡ್ಡು ಕೂಡಿ ಬರುತ್ತೆ, ಒಡವೆಗಳು ಬರುತ್ತೆ. ಎಲ್ಲವೂ ನಮಗೆ ಯಾವುದೋ ಒಂದು ರೂಪದಲ್ಲಿ ನಾವು ಮಾಡುವಂಥ ಕೆಲಸ ನಮಗೆ ಹತ್ತು ಹಲವು ದಾರಿಗಳು ಅನ್ನೋದು ತೆರೆದುಕೊಳ್ಳುತ್ತೆ. ಈ ರೀತಿ ನೀವು ಪ್ಲೇಟಲ್ಲಿಟ್ಟು ಹೂವನ್ನು ಇಟ್ಟು ಕೇಳ್ಕೊಳ್ಬೇಕು. ನಿಮ್ಮ ಇಷ್ಟ ದೇವರು ಯಾರೇ ಆಗಿರಬಹುದು, ಮಹಾಲಕ್ಷ್ಮಿ ಆಗಿರಬಹುದು, ಶ್ರೀ ಮಹಾವಿಷ್ಣು ಆಗಿರಬಹುದು, ಹಾಗೆ ಶಿವಸ್ವಾಮಿ ಇರಬಹುದು, ಯಾರೇ ಆಗಿದ್ರೂ ಆ ಸ್ವಾಮಿಯ ನಾಮವನ್ನು ಹನ್ನೊಂದು ಸಾರಿ ಹೇಳ್ಕೊಳ್ಳಿ. ಓಂ ಲಕ್ಷ್ಮೀ ದೇವಿಯೇ ನಮಃ, ಓಂ ಲಕ್ಷ್ಮೀ ದೇವಿಯೇ ನಮಃ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ರೀತಿ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಈ ರೀತಿ ನಿಮ್ಮ ಇಷ್ಟ ದೇವರನ್ನು ಹನ್ನೊಂದು ಸಾರಿ ಆ ನಾಮದಿಂದ ಹೇಳ್ಕೊಂಡು ಪ್ರಾರ್ಥನೆ ಮಾಡಿ ತದನಂತರ ಸಂಜೆವರೆಗೂ ಇರಲಿ ಸ್ನೇಹಿತರೆ. ಅದಾದಮೇಲೆ ದೇವತಾ ವೃಕ್ಷಗಳು ಯಾವುದೇ ಆಗಿರಬಹುದು, ಅರಳಿ ಮರ, ಆಲದ ಮರ, ಬೇವಿನ ಮರ ಅಥವಾ ದಾಸವಾಳದ ಗಿಡ ನಿಮ್ಮ ಮನೆಗಳ ಹತ್ರ ಇರಬಾರ್ದು, ಸ್ವಲ್ಪ ದೂರದಲ್ಲಿ ಇರುವಂಥದ್ರ ಹತ್ರ ಹೋಗಿ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ನಾವು ಎಲೆಯಲ್ಲಿ ಬೆಲ್ಲವನ್ನು ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳ್ಕೊಂಡಿರ್ತೀವಿ. ಅದನ್ನು ತಗೊಂಡೋಗಿ ಸ್ವಲ್ಪ ಮಣ್ಣನ್ನು ಅಗೆದುಬಿಟ್ಟು ಅದ್ರ ಒಳಗಡೆ ಇಟ್ಟು ಮುಚ್ಚಿಬಿಟ್ಟು ತಿರುಗಿ ನೋಡದೆ ವಾಪಸ್ಸು ಬರಬೇಕು. ಈ ರೀತಿ ಅಷ್ಟಮಿಯ ದಿನ ಬೆಳಗ್ಗೆ ನೀವು ಪರಿಹಾರ ಮಾಡ್ಕೊಳ್ತೀರಾ, ಸಂಜೆ ಇದನ್ನು ಮಣ್ಣಲ್ಲಿ ಹಾಕ್ಬಿಟ್ಟು ಬರಬೇಕು. ಇಷ್ಟು ಮಾಡ್ಕೊಳ್ಬೇಕು. ಮಾರನೇ ದಿನ ಮಾಡ್ಕೊಳ್ತೀವಿ ಅಂತೆಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ಥರ ಮಾಡಿಕೊಂಡಾಗ ನನಗೆ ಹೇಳಿದೆ ಅಲ್ವಾ, ಎಲ್ಲ ರೀತಿಯಾದಂಥ ಒಂದು ಅದೃಷ್ಟ ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಈ ಸುಲಭವಾದ ವಿಧಾನವನ್ನು ನೀವು ಮಾಡಿಕೊಳ್ಬಹುದು. ನಾನು ಹೇಳಿದೆ ಫಸ್ಟೇ, ನಾವು ಈ ದಿನ ಕಾಲಭೈರವನಿಗೆ ಪೂಜಿಸುವಂಥ ದಿನ. ತುಂಬ ಜನಕ್ಕೆ ಕಾಲಭೈರವನ ದೇವಸ್ಥಾನಕ್ಕೆ ಹೋದಾಗ ಈ ದೀಪಾರಾಧನೆ ಮಾಡಿ ಬರಬಹುದು. ಕಾಳು ಮೆಣಸನ್ನು ದೀಪಕ್ಕೆ ಹಾಕಿ ಬಂದರೆ ಶತ್ರುಗಳು ಎಷ್ಟೇ ಇದ್ದರೂ ಅಥವಾ ಎಷ್ಟೇ ಕಷ್ಟಗಳಿದ್ದರೂ ಅವುಗಳನ್ನು ದೂರ ಮಾಡುವಂಥ ಶಕ್ತಿ ಈ ದೀಪಾರಾಧನೆಗೆ ಇದೆ. ಆ ದಿನ ನಾಯಿಗೆ ಆಹಾರವನ್ನು ಕೊಡಿ, ಪಕ್ಷಿ ಪ್ರಾಣಿಗಳಿಗೆ ಕೊಡಿ. ತುಂಬ ಸ್ವಾಮಿಗೆ ಇಷ್ಟ ಈ ರೀತಿ ಪಕ್ಷಿ ಪ್ರಾಣಿಗಳಿಗೆ. ಪ್ರಕೃತಿಯಲ್ಲಿ ನಾವು ಏನಾದರೂ ಒಂದು ಮಾಡಿದಾಗ ನಮ್ಮ ಸಮಸ್ಯೆಗಳು ಬೇಗ ಪರಿಹಾರ ಸಿಗುತ್ತೆ. ಇಷ್ಟೇ ಸುಲಭವಾಗಿ ಮಾಡಿಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.